ಶೋಭಾ ಬಂದು ಅಮಿತ್ ಶಾ, ನಡ್ಡಾ, ಮೋದಿ ಕೇಳಿದ್ಲ? ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಲ್ಲ, ಅಲ್ಲಿಂದ ತೆಗೆದು ಇಲ್ಲಿ ಹಾಕಿ ಎಲ್ಲ ಮಾಡ್ತೀರಲ್ಲ, ಶೋಭಾ ಹೋಗಿದ್ರ ಅಲ್ಲಿಗೆ? ಶೋಭಾ ಬಂದು ಅಮಿತ್ ಶಾ, ನಡ್ಡಾ, ಮೋದಿ ಕೇಳಿದ್ಲ? ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಲ್ಲ, ಅಲ್ಲಿಂದ ತೆಗೆದು ಇಲ್ಲಿ ಹಾಕಿ ಎಲ್ಲ ಮಾಡ್ತೀರಲ್ಲ, ಶೋಭಾ ಹೋಗಿದ್ರ ಅಲ್ಲಿಗೆ?
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎಲೆಕ್ಷನ್ ಸಮೀಪಿಸ್ತಾ ಇರುವಂತಹ ರಣತಂತ್ರವನ್ನು ಬಿಗಿ ಮಾಡ್ತಾ ಇದೆ. ಒಂದು ಕಡೆ ಎರಡೂ ಪಾರ್ಟಿ ಕೂಡ ಮೊದಲ ಹಂತದ ಟಿಕೆಟ್ ಅನ್ನ ಘೋಷಣೆ ಮಾಡಿ ಕಾದು ನೋಡೋ ತಂತ್ರಕ್ಕೆ ಮುಂದಾಗಿದ್ದಾರೆ. ಬಿಜೆಪಿ ಕೇವಲ ಎಂಟು ಸ್ಥಾನಗಳನ್ನ ಮಾತ್ರ ಡಿಕ್ಲೇರ್ ಮಾಡೋದಕ್ಕೆ ಬಾಕಿ ಉಳಿಸ್ಕೊಂಡಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಹದಿನೆಂಟು ಕ್ಷೇತ್ರಗಳನ್ನ ಬಾಕಿ ಉಳಿಸ್ಕೊಂಡಿದೆ. ಆದ್ರೆ ಬಿಜೆಪಿ ಉಳಿಸ್ಕೊಂಡಿರುವಂತಹ ಎಂಟು ಕ್ಷೇತ್ರಗಳ ಪೈಕಿ ಎರಡು ಅಥವಾ ಮೂರು ಜೆಡಿಎಸ್ ನ ಪಾಲಾಗಲಿದೆ. ಹೀಗಾಗಿ ಸುಮಾರು ಐದು ಕ್ಷೇತ್ರಗಳಿಗೆ ಇನ್ನೂ ಕೂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಕಸರತ್ತು ಬಿಜೆಪಿನಲ್ಲಿ ಮುಂದುವರೆದಿದೆ. ಆದ್ರೆ ಈಗಿರುವಂತ ಸಮಸ್ಯೆ, ಟಿಕೆಟ್ ಘೋಷಣೆಗೂ ಮೊದಲು ಇದ್ದಂತಹ ಟ್ರೆಂಡಿಗೂ ಟಿಕೆಟ್ ಘೋಷಣೆಗೂ ಮೊದಲು ಇದ್ದಂತಹ ಪಕ್ಷದ ಬೆಳವಣಿಗೆಗೂ ಈಗಕ್ಕೂ ಅಜಗಜಾಂತರವಾದ ವ್ಯತ್ಯಾಸ ಇದೆ. ಇದುವರೆಗೂ ಕೂಡ ಒಗ್ಗಟ್ಟು, ನಾವು ನಾನು ಗೆದ್ದೇ ಗೆಲ್ತೀನಿ, ನಮ್ಮವರು ಗೆಲ್ತಾರೆ ಅಂತಿದ್ದವರು ಅವನಿಗೆ ಯಾಕೆ, ಇವನಿಗೆ ಯಾಕೆ, ಅವಳು ಯಾಕೆ, ಇವಳು ಯಾಕೆ ಅನ್ನೋ ಮಟ್ಟಿಗೆ ಬಿಜೆಪಿ ನಾಯಕರು ಮಾತಾಡ್ತಾ ಇದ್ದಾರೆ. ಜೊತೆಗೆ ಯಡಿಯೂರಪ್ಪನೇ ನಮ್ಮ ನಾಯಕ, ಯಡಿಯೂರಪ್ಪನೇ ನಮ್ಮ ದೇವರು, ಯಡಿಯೂರಪ್ಪರಿಂದಲೇ ನಾವೆಲ್ಲರೂ ಅಂತ ಮಂತ್ರ ಪಠಿಸ್ತಿದ್ದವರು ಕೂಡ ಸಣ್ಣದಾಗಿ ಯಡಿಯೂರಪ್ಪ ವಿರುದ್ಧವೇ ಪಿಸು ಪಿಸು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಯಡಿಯೂರಪ್ಪ ಸುತ್ತ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಯಡಿಯೂರಪ್ಪ ಅವರ ಇಡೀ ಆ ರಾಜಕೀಯ ಭವಿಷ್ಯದಲ್ಲೇ ಈ ವರ್ಷ ಅಂದ್ರೆ ಈ ಚುನಾವಣೆ ಅತ್ಯಂತ ಮಹತ್ವದಾಗಿದ್ದು, ಯಾಕೆಂದ್ರೆ ಕಳೆದ ಬಾರಿ ಏನೋ ಮೋದಿ ಅಲೆಯಲ್ಲಿ ಇಪ್ಪತ್ತೈದು ಸೀಟ್ಗಳನ್ನ ಗೆಲ್ಲಿಸಿದ್ದಾಯ್ತು. ಆದ್ರೆ ಚಾಲ್ತಿಯಲ್ಲಿದ್ದಂತಹ ಯಡಿಯೂರಪ್ಪ ಈ ಬಾರಿ ನೇಪಥ್ಯದಲ್ಲಿದ್ದಾರೆ. ಆದ್ರೆ ತೆರೆಮರೆಯಲ್ಲಿ ಮಾತ್ರ ಕುಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಅವರು ಎಷ್ಟು ಸ್ಥಾನಗಳನ್ನ ಗೆಲ್ಲಿಸ್ತಾರೆ, ತಮ್ಮ ಮಗನನ್ನ ಒತ್ತಡಪೂರ್ವಕವಾಗಿ ಒತ್ತಾಯಪೂರ್ವಕವಾಗಿ ರಾಜ್ ರಾಜ್ಯ ನಾಯಕರನ್ನಾಗಿ ಅಂದ್ರೆ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ ಬಳಿಕ ಗೆಲ್ಲಿಸುವಂತಹ ಶಕ್ತಿ ಮತ್ತು ಜವಾಬ್ದಾರಿ ಎರಡು ಕೂಡ ಯಡಿಯೂರಪ್ಪ ಅವರ ಮೇಲಿದೆ. ಹೀಗಾಗಿ ಇದಕ್ಕೋಸ್ಕರ ಶತಾಯಗತಾಯ ಶ್ರಮಿಸ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ನ ಮುಂದೆ ಕೆಲವೊಂದು ಬೇಕು ಬೇಡಗಳನ್ನ ನೇರವಾಗಿ ತೀರ್ಮಾನಿಸಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿ ಟಿಕೆಟ್ ಅನ್ನ ಫೈನಲ್ ಮಾಡ್ಕೊಂಡಿದ್ದಾರೆ. ಆದ್ರೆ ಬಿಜೆಪಿ ಒಂದು ಹಂತಕ್ಕೆ ಕಾದು ನೋಡೋ ತಂತ್ರಕ್ಕೆ ಹೋಗಿತ್ತು. ಕೆಲವೊಂದು ಅಭ್ಯರ್ಥಿಗಳ ಪರವಾಗಿ ಕ್ಷೇತ್ರದಲ್ಲೇ ಸರ್ವೆಗಳನ್ನ ಮಾಡಿಸಿತ್ತು. ಜೊತೆಗೆ ಕಾರ್ಯಕರ್ತರ ಅಂದ್ರೆ ತಳಮಟ್ಟದ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಪಡೆದ ಬಳಿಕ ಅಷ್ಟೇ ಮುಂದಿನ ಹೆಜ್ಜೆ ಇಟ್ಟಿತ್ತು. ಯಾಕೆಂದ್ರೆ ಕಳೆದ ಬಾರಿಯ ವಿಧಾನಸಭೆ ಸೋಲಿನಲ್ಲಿ ಅನುಭವಿಸಿರುವ ಆಘಾತಕಾರಿ ಸೋಲಿನಿಂದ ಪಾಠ ಕಲ್ತಿರುವ ಬಿಜೆಪಿ ಲೋಕಸಭೆಯಲ್ಲಾದ್ರೂ ಅದನ್ನು ತಿದ್ಕೊಳ್ಬೇಕು ಅನ್ನುವಂಥದ್ದು ಮತ್ತು ದೊಡ್ಡ ಮೊತ್ತದ ದೊಡ್ಡ ಮಟ್ಟದ ಬಹುಮತ ಬೇಕಾಗಿರೋದ್ರಿಂದ ಈ ಎಲ್ಲ ಲಾಜಿಕ್ಗೆ ಮುಂದಾಗಿತ್ತು. ಹಾಗೆ ಕೆಲವೊಂದು ಹೊಸ ಮುಖಗಳಿಗೂ ಕೂಡ ಈ ಸಲ ಮುಂದಾಗಿತ್ತು. ಬಹಳ ಮುಖ್ಯವಾಗಿ ಸಿ ಎನ್ ಮಂಜುನಾಥ್, ಇದುವರೆಗೂ ವೈದ್ಯರಾಗಿದ್ದಂತಹ ಮಂಜುನಾಥ್ ಈ ಬಾರಿ ಅಖಾಡಕ್ಕಿಳಿತಾ ಇದ್ದಾರೆ. ಇದು ಕೂಡ ಯಡಿಯೂರಪ್ಪನವರ ಮ್ಯಾಜಿಕ್. ಹಾಗೆ ಕೆಲವೊಬ್ಬರಿಗೆ ಟಿಕೆಟ್ ಸಿಕ್ಕಿದೆ, ಇನ್ನು ಕೆಲವರಿಗೆ ಸಿಕ್ಕಿಲ್ಲ. ಇದು ಕೂಡ ಯಡಿಯೂರಪ್ಪ ಅವರ ಮ್ಯಾಜಿಕ್. ಆದ್ರೆ ಈ ಮ್ಯಾಜಿಕ್ ನಲ್ಲಿ ಸಾಕಷ್ಟು ಆಕ್ರೋಶ, ದುಃಖಗಳು ಎದುರಾಗಿದೆ. ಬಹಳ ಮುಖ್ಯವಾಗಿ ಪ್ರತಾಪ್ ಸಿಂಹ ಅವರಿಗೆ ಈ ಬಾರಿ ಟಿಕೆಟ್ ಕೊಡದೇ ಇರುವಂತದ್ದು ಇಲ್ಲಿರುವ ಪ್ರಮುಖ ಹೈಲೈಟ್. ಎರಡು ಸಲ ಗೆದ್ದಿದ್ದಂತಹ ಮತ್ತು ಈ ಸಲ ಕೂಡ ಗೆಲ್ಲಬಹುದಾಗಿದ್ದಂತಹ ಕ್ಯಾಂಡಿಡೇಟ್ ಪ್ರತಾಪ್ ಸಿಂಹ ಅವರನ್ನ ಯಡಿಯೂರಪ್ಪ ಕುಟುಂಬ ನೇರವಾಗಿ ಟಾರ್ಗೆಟ್ ಮಾಡಲಾಗಿದೆ ಅಂತೇಳಿ ಒಂದು ಆರೋಪ ಎದುರಾದ್ರೆ, ಮತ್ತೊಂದು ಕಡೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ಕರ್ಕೊಂಡ್ಬರೋದಕ್ಕೆ ಇಷ್ಟೆಲ್ಲ ಸರ್ಕಸ್ ಆಗ್ತಾ ಇದೆ ಅನ್ನುವಂತ ವಿಶ್ಲೇಷಣೆ. ಆದ್ರೆ ಏನೇ ಆದ್ರೂ ಕೂಡ ವಿಜೇಂದ್ರ ಬಂದ ನಂತರ ಯಡಿಯೂರಪ್ಪ ಮತ್ತು ಇಡೀ ಬಿಜೆಪಿಯ ಟ್ರೆಂಡ್ ಬದಲಾಗಿದೆ ಅನ್ನುವಂಥದ್ದು. ಹಾಗೆ ಪ್ರತಾಪ್ ಸಿಂಹ ಅಂತವರನ್ನೇ ಕಡೆಗಣಿಸಿದ ನಂತರ ಹೇಗೆ ಪರಿಸ್ಥಿತಿ ಮುಂದುವರಿಯಿತು ಅನ್ನುವಂಥದ್ದು ಒಂದು ಆತಂಕ. ಮತ್ತೊಂದು ಕಡೆ ಶೆಟ್ಟರ್ ಕಾಂಗ್ರೆಸ್ನಿಂದ ವಾಪಸ್ ಬಂದ್ರು, ಬಿಜೆಪಿಯಿಂದ ಕಾಂಗ್ರೆಸ್ಸಿಗೆ ಹೋದ್ರು, ಆದ್ರೆ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಸೋತ್ರು, ವಾಪಸ್ ಬಂದ್ರು. ಈಗ ಬೆಳಗಾವಿ ಕಡೆಗೆ ದೃಷ್ಟಿಯನ್ನು ನೆಟ್ಟಿದ್ರು. ಯಡಿಯೂರಪ್ಪ ಮೇಲೆ ಸತತವಾದ ಒತ್ತಡ ಹಾಕಿದ್ರು. ಅವರ ಎರಡು ಡಿಮ್ಯಾಂಡ್, ಒಂದು ಹಾವೇರಿ ಕೊಡಿ, ಇಲ್ಲಾಂದ್ರೆ ಬೆಳಗಾವಿ ಕೊಡಿ ಅಂತ. ಆದ್ರೆ ಬೆಳಗಾವಿ ಅಂತೂ ಸಿಗುವ ಸಾಧ್ಯತೆ ಇದ್ರು ಹಾವೇರಿ ಕೈ ತಪ್ಪಿದೆ. ಆದ್ರೆ ಶೆಟ್ಟರ್ ಮಾತ್ರ ಹಾವೇರಿ ಅಥವಾ ಧಾರವಾಡ ಲೆಕ್ಕಾಚಾರದಲ್ಲಿದ್ರು. ತಾನು ಬಯಸಿದ ಟಿಕೆಟ್ ಸಿಗದೇ ಇರುವ ಕಾರಣ ಸಹಜವಾಗಿ ಅವರು ಒಂದಷ್ಟು ಆಕ್ರೋಶನ ವ್ಯಕ್ತಪಡಿಸಿದ್ರು, ಅದು ಯಡಿಯೂರಪ್ಪ ವಿರುದ್ಧ. ಇನ್ನು ಸ್ನೇಹಿತರೆ, ಕಾರವಾರ ಬಗ್ಗೆ ಹೆಚ್ಚಾಗಿ ಮಾತಾಡಬೇಕು ಅಂತಿಲ್ಲ. ಕಾರವಾರ ಸಂಸದರ ಬಗ್ಗೆ ತೀವ್ರವಾದ ಅಸಮಾಧಾನ ಹಾಗೆ ಕುದೀತಾ ಇದೆ. ಕಾರವಾರದಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಈ ಎಲ್ಲಾ ಗ್ಯಾಪ್ ನಲ್ಲಿ ಕಟೀಲ್ ಅವರಿಗೂ ಕೂಡ ದೊಡ್ಡ ಮಟ್ಟದ ಬದಲಾವಣೆಯನ್ನ ತಂದು ಬ್ರಿಜೇಶ್ ಚೌಟ ಅವರನ್ನ ಅಖಾಡಕ್ಕೆ ಇಳಿಸಲಾಗಿದೆ. ಆದ್ರೆ ಇಷ್ಟೆಲ್ಲ ನಾನು ಯಾಕೆ ಪೀಠಿಕೆ ಹೇಳಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪ ಅವರ ಕೆರಿಯರ್ ನಲ್ಲಿ ಅತಿ ದೊಡ್ಡ ಸವಾಲನ್ನ ಫೇಸ್ ಈಗ ಮಾಡಬೇಕು. ಯಾಕೆಂದ್ರೆ ತಮ್ಮ ಆತ್ಮೀಯ ಮತ್ತು ಬಿಜೆಪಿ ಪಕ್ಷದ ಪ್ರಬಲ ನಾಯಕ, ತಮ್ಮ ಸಮಕಾಲೀನರಾದಂತಹ ಈಶ್ವರಪ್ಪ ಅವರನ್ನ ಮತ್ತೊಮ್ಮೆ ಎದುರಾಕೊಂಡಿದ್ದಾರೆ. ಆದ್ರೆ ಈ ರೀ ಈ ಬಾರಿ ಈಶ್ವರಪ್ಪ ಅವರ ಸಿಟ್ಟು ಅಷ್ಟು ಸ್ಮೂತ್ ಆಗಿರುವಂತದ್ದಲ್ಲ ಅಥವಾ ಶಮನ ಆಗುವಂತ ಲಕ್ಷಣ ಕಾಣ್ತಾ ಇಲ್ಲ. ಹಿಂದೆ ಕೆಜಿಪಿ ವಿಚಾರಗಾಗಿರ್ಬೋದು ಅಥವಾ ಕ್ಯಾಬಿನೆಟ್ ನಲ್ಲಿ ಸೂಕ್ತ ಅವಕಾಶ ಸಿಗದೇ ಇರೋ ಕಾರಣದಲ್ಲಾಗ್ಬೋದು ಈಶ್ವರಪ್ಪನವರು ಮುನಿಸ್ಕೊಂಡಿದ್ರು. ಆದ್ರೆ ಈ ಸಲ ತಮ್ಮ ಪುತ್ರರನ್ನ ಕಡೆಗಣಿಸಲಾಗಿದೆ. ಕೇವಲ ಯಡಿಯೂರಪ್ಪ ತಮ್ಮನ್ನ, ತಮ್ಮ ಕುಟುಂಬವನ್ನ, ತಮ್ಮ ಪಟಾಲಮ್ಮನ್ನ ಮಾತ್ರ ಮೇಯಿಸ್ತಾ ಇದ್ದಾರೆ, ಹೀಗಾಗಿ ನಮ್ಮನ್ನ ಕಡೆಗಣಿಸಲಾಗ್ತಿದೆ ಅನ್ನುವಂತ ಬಹಿರಂಗವಾದ ಸ್ಟೇಟ್ಮೆಂಟ್ ಅನ್ನ ಈಶ್ವರಪ್ಪ ಕೊಟ್ಟಿದ್ದಾರೆ. ಹಾವೇರಿಗೆ ತಮ್ಮ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ಕೊಡಿಸ್ತೀನಿ, ಇದಕ್ಕೋಸ್ಕರ ನಾನು ಹೈಕಮಾಂಡ್ ನಲ್ಲಿ ಮಾತಾಡ್ತೀನಿ ಅಂತ ಯಡಿಯೂರಪ್ಪ ಹೇಳಿದ್ರು. ಆದ್ರೆ ಯಡಿಯೂರಪ್ಪ ಈಗ ಮಾತು ತಪ್ಪಿದ್ದಾರೆ, ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ, ಬದಲಾಗಿ ತಮ್ಮವರಿಗೋಸ್ಕರ ಟಿಕೆಟ್ ಅನ್ನ ಕೊಡಿಸಿದ್ದಾರೆ ಅಂತೇಳಿ ನೇರವಾಗಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾನು ಇದರ ಬಗ್ಗೆ ತೀರ್ಮಾನ ತಗೊಳ್ತೀನಿ, ಸಾಧ್ಯ ಆದ್ರೆ ಅಗತ್ಯ ಬಿದ್ರೆ ನಾನೇ ಸ್ವತಃ ಶಿವಮೊಗ್ಗದಲ್ಲಿ ಅಖಾಡಕ್ಕೆ ಇಳಿತೀನಿ ಅಂತ ಬೆದರಿಕೆ ಒಡ್ಡಿದ್ದಾರೆ. ಒಂದೊಮ್ಮೆ ಈಶ್ವರಪ್ಪ ಅವರು ಅಖಾಡ ಕೇಳಿದ್ರೆ ಖಂಡಿತವಾಗಿ ಬಿ ವೈ ರಾಘವೇಂದ್ರ ಅವರಿಗೆ ದಾರಿ ಕಷ್ಟ ಆಗತ್ತೆ, ವೋಟ್ಗಳು ಕೂಡ ಡಿವೈಡ್ ಆಗುತ್ತೆ. ಹೀಗಾಗಿ ಯಡಿಯೂರಪ್ಪ ಯಾವ ರೀತಿ ಎಚ್ಚರಿಕೆ ಹೆಜ್ಜೆ ಇಡ್ತಾರೋ ಗೊತ್ತಿಲ್ಲ. ಆದ್ರೆ ಈ ಹಂತದಲ್ಲಿ ಒಂದು ದೊಡ್ಡ ಡೆವಲಪ್ಮೆಂಟ್ ಮತ್ತೊಂದು ಸ್ಟೇಟ್ಮೆಂಟ್ ಅನ್ನ ಈಶ್ವರಪ್ಪ ಕೊಟ್ಟಿರುವಂತದ್ದು.
ಧ್ವನಿಯಾಗಿ ನಾನು ಚುನಾವಣೆ ನಿಲ್ತಾ ಇದ್ದೀನಿ.
ಸರ್ ಯಡಿಯೂರಪ್ಪ
ಪತ್ರಿಕೆಯಲ್ಲಿ ವಿಧಾನಸಭೆಯಲ್ಲಿ ಆದಂತ ಆ,
ಸರ್ ಯಡಿಯೂರಪ್ಪ ಇನ್ನೊಂದು ಮಾತು ಹೇಳಿದ್ದಾರೆ, ಏನಂತಂದ್ರೆ ನನ್ನ ಕೇಳಿದಷ್ಟು ಧೈರ್ಯವಾಗಿ ಮೋದಿ, ಅಮಿತ್ ಶಾ ಮತ್ತೆ ನಡ್ಡಾ ಅವ್ರನ್ನೇ ಕೇಳಿ ಟಿಕೆಟ್ ಅಂತ ಒಂದು ಮಾತು ಹೇಳಿದ್ರು ಸರ್.
ಶೋಭಾ ಬಂದು ಅಮಿತ್ ಶಾ, ನಡ್ಡಾ, ಮೋದಿ ಕೇಳಿದ್ಲ, ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಲ್ಲ, ಅಲ್ಲಿಂದ ತೆಗೆದು ಇಲ್ಲಿ ಹಾಕಿ ಎಲ್ಲ ಮಾಡ್ತೀರಲ್ಲ, ಶೋಭಾ ಹೋಗಿದ್ರ ಅಲ್ಲಿಗೆ? ಶೋಭಂಗೆ ಹೇಳ್ಬೇಕಿತ್ತು, ಬಾಮ್ಮ ನೀನು ಇಲ್ಲಿ ಡೆಲ್ಲಿಗೆ ಬಂದು ಕೂತ್ಕೋ, ಎಲ್ಲ ನಾಯಕರು ಕೇಳು ಅಂತ ಅನ್ಕೊಂಡು ಶೋಭನ್ಗೆ ಹೇಳಿದ್ರಲ್ಲ. ಬೊಮ್ಮಾಯಿ ಇವತ್ತು ನಿಮ್ ಪತ್ರಿಕೆಗಳು ಓದ್ದೆ ನಾನು ನಾನು ಕಾಂತೇಶ್ ಹೆಸರನ್ನೇ ಹೇಳಿದೆ. ಪಾಪ ನಾನು ಅವ್ರ ಬಗ್ಗೆ ನಾನು ದೂಷಣೆ ಮಾಡಲ್ಲ. ಆದ್ರೆ ಇವರು ಶೋಭಾಘಾಟ ಹಿಡಿಯಕ್ಕಾಗತ್ತೆ ಕಾಂತೇಶ್.
ಸ್ನೇಹಿತರೆ, shobha karandlaje ಅವರು ಹೇಳಿ ಕೇಳಿ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸತತವಾಗಿ ಸ್ಪರ್ಧೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಅವರಿಗೆ ಟಿಕೆಟ್ ಸಿಗೋದೇ ಇಲ್ಲ ಅನ್ನೋ ಮಟ್ಟಿಗೆ ಇತ್ತು. ಟಿಕೆಟ್ ಅನ್ನ ಕೊಡೋದಿಲ್ಲ ಅಂತೇಳಿ ಹೈಕಮಾಂಡ್ ಕೂಡ ಗಟ್ಟಿಯಾದ ಧ್ವನಿಯಲ್ಲಿ ಗಟ್ಟಿಯಾದ ನಿರ್ಧಾರ ಮಾಡಿತ್ತು. ಆದ್ರೆ ಅಂತಿಮ ಹಂತದಲ್ಲಿ ಅವರಿಗೆ ಟಿಕೆಟ್ ಅನ್ನ ಕೊಡಿಸೋದ್ರಲ್ಲಿ ಯಡಿಯೂರಪ್ಪ ಸಕ್ಸಸ್ ಅನ್ನ ಕಂಡ್ರು. ಆದ್ರೆ ಉಡುಪಿ ಚಿಕ್ಕಮಗಳೂರು ಸಿಗದೇ ಇದ್ರು ಕೂಡ ಬೆಂಗಳೂರು ಉತ್ತರದಲ್ಲಿ ಅವರಿಗೆ ಅವಕಾಶ ಕೊಡಲಾಗಿದೆ. ಆದ್ರೆ ಇದು ಈಶ್ವರಪ್ಪ ಅವರ ಕೆಂಗಣ್ಣಿಗೆ ಕಾರಣವಾಗಿದೆ. ಪತ್ರಕರ್ತರು ಒಂದು ಪ್ರಶ್ನೆಯನ್ನ ಕೇಳಿದ್ರು, ಕಾಂತೇಶ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ನನ್ನ ಹತ್ರ ಇಷ್ಟು ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಿರಲ್ಲ, ಹಾಗಾದ್ರೆ ಇದೇ ಟೋನಲ್ಲಿ ನೀವು ಹೈಕಮಾಂಡ್ ಜೊತೆ ಮಾತಾಡ್ತೀರಾ ಅಂತ ಯಡಿಯೂರಪ್ಪ ಕೇಳಿದ್ರು ಅಂತ. ಇದಕ್ಕೆ ಈಶ್ವರಪ್ಪ ಕೊಟ್ಟ ಉತ್ತರ, ಹಾಗಾದ್ರೆ shobha karandlaje ವಿಚಾರದಲ್ಲೂ ಕೂಡ ಯಡಿಯೂರಪ್ಪ ಹೀಗೆ ಹೇಳಿದ್ರ, ಶೋಭಾ ಪರವಾಗಿ ಅವರು ಬ್ಯಾಟಿಂಗ್ ಮಾಡ್ಲಿಲ್ವಾ, ಶೋಭಾ ಕರಂದ್ಲಾಜೆಗೆ ಕ್ಷೇತ್ರವನ್ನ ಬದಲಾಯಿಸಿ ಬೆಂಗಳೂರು ಉತ್ತರವನ್ನ ಕೊಡ್ಲಿಲ್ವಾ, ಹಾಗಾದ್ರೆ ಅದು ಸಾಧ್ಯ ಆಗತ್ತೆ ಅನ್ನೋದಾದ್ರೆ ನನ್ನ ಮಗನನ್ನ ಕಡೆಗಣಿಸಿದ್ದು ಯಾಕೆ ಅಂತೇಳಿ ನೇರವಾದ ಏಟನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ shobha karandlaje ಮತ್ತು ಯಡಿಯೂರಪ್ಪ ಅವರ ನಡುವೆ ಇರುವ ಇರಬಹುದಾದ ಒಂದು ಬಾಂಧವ್ಯದ ಬಗ್ಗೆ ಈಶ್ವರಪ್ಪ ಬಹಿರಂಗ ಬಹಿರಂಗವಾಗಿ ಪ್ರಶ್ನೆ ಹಾಕಿದ್ದಾರೆ. ಸ್ನೇಹಿತರೆ, ಆ ಅಭಿವೃದ್ಧಿ ಕೆಲಸ ಮಾಡ್ಲಿಲ್ಲ ಮತ್ತು ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಿದ್ರು ಅನ್ನೋ ಕಾರಣಕ್ಕೆ shobha karandlaje ಅವರಿಗೆ ಈ ಬಾರಿ ಉಡುಪಿ ಚಿಕ್ಕಮಗಳೂರು ಟಿಕೆಟ್ ಅನ್ನ ಕೊಡ್ಲಿಲ್ಲ. ಬದಲಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಅಖಾಡಕ್ಕಿಳಿಸಲಾಯಿತು. ಹೈಕಮಾಂಡ್ ಕೂಡ shobha karandlaje ಅವರ ಪ್ರೋಗ್ರೆಸ್ ಅನ್ನ ಆ ಅತೃಪ್ತಿಯನ್ನು ವ್ಯಕ್ತಪಡಿಸಿ ಅವರಿಗೆ ಟಿಕೆಟ್ ಕೊಡೋದಿಲ್ಲ ಅಂತ ಡಿಕ್ಲೇರ್ ಮಾಡಿತ್ತು. ಆದ್ರೆ ಯಡಿಯೂರಪ್ಪನವರ ಪಟ್ಟಿನಿಂದ, ಯಡಿಯೂರಪ್ಪರ ಹಠದಿಂದಾಗಿ shobha karandlaje ಅವರಿಗೆ ಟಿಕೆಟ್ ಸಿಕ್ಕಿದೆ. ಇದು ಸಹಜವಾಗಿ ಕೇವಲ ಈಶ್ವರಪ್ಪ ಅಂತಲ್ಲ, ಎಲ್ಲರಲ್ಲೂ ಕೂಡ ಪ್ರಶ್ನಾರ್ಥಕ ಚಿಹ್ನೆಯನ್ನ ಮೂಡಿಸಿದೆ. ಆದ್ರೆ ಈಶ್ವರಪ್ಪ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಯಡಿಯೂರಪ್ಪನವರು ಈಗ ಈ ಸಮಯದಲ್ಲಿ ಕರಂದ್ಲಾಜೆ ಪರವಾಗಿ ಬ್ಯಾಟಿಂಗ್ ಮಾಡುವಂತ ಅವಶ್ಯಕತೆ ಏನಿತ್ತು? ಕಾಂತ ಕಾಂತೇಶ್ಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಮಾತನ್ನ ತಪ್ಪಿದ್ದಾರೆ. ಆದ್ರೆ ಕರಂದ್ಲಾಜೆ ಪರವಾಗಿ ಅವರು ಮಾತಾಡ್ಲಿಲ್ವಾ, ಡೆಲ್ಲಿಯಲ್ಲಿ ಕುತ್ಕೊಳ್ಳಿಲ್ವಾ, ಅವರಿಗೋಸ್ಕರ ಹೋರಾಡ್ಲಿಲ್ವಾ, ಕ್ಷೇತ್ರವನ್ನೇ ಬದಲಾಯಿಸಿಲ್ವಾ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ. ಇದಕ್ಕೆ ಯಡಿಯೂರಪ್ಪ ಯಾವ ರೀತಿ ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಯಡಿಯೂರಪ್ಪ ಅವರು ಮತ್ತು shobha karandlaje ಅವರ ಬಗ್ಗೆ, ಅವರ ಈ ಸಂಬಂಧದ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದೆ. ಅವರಿಬ್ಬರ ಮಧ್ಯೆ ಸಾಕಷ್ಟು ಚರ್ಚೆಗಳಿದೆ, ಸಾಕಷ್ಟು ಗಾಸಿಪ್ಗಳಿದೆ. ಇಬ್ರು ಕೂಡ ಅತ್ಯಂತ ಆತ್ಮೀಯರಾಗಿದ್ದಾರೆ. ಒಂದು ಹಂತದಲ್ಲಿ ಯಡಿಯೂರಪ್ಪ ಈಶ್ವ ಕರಂದ್ಲಾಜೆ ಅವರನ್ನ ಮದುವೆ ಕೂಡ ಆಗಿದ್ದಾರೆ ಅನ್ನುವಂತ ಸುದ್ದಿ ನಿಮ್ಗೆ ಗೊತ್ತೇ ಇದೆ. ಆದ್ರೆ ಅದೆಷ್ಟ ಮಟ್ಟಿಗೆ ಸುಳ್ಳೋ ಸತ್ಯನೋ ಗೊತ್ತಿಲ್ಲ. ಆದ್ರೆ ಅವರಿಬ್ಬರ ನಡುವೆ ಇದ್ದಂತಹ ಆತ್ಮೀಯತೆ ಮತ್ತು ಆ ಬಂಧವನ್ನ ಕಂಡು ಸಾಕಷ್ಟು ಮಂದಿ ಅದೇ ರೀತಿ ಭಾವಿಸಿದ್ದಾರೆ. ಈಗ ಈಶ್ವರಪ್ಪ ಹೇಳಿರುವ ಮಾತಿನ ಮೂಲಕ shobha karandlaje ಮತ್ತು ಯಡಿಯೂರಪ್ಪ ಅವರ ನಡುವಿರುವ ಬಾಂಧವ್ಯದ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಓಕೆ, ಈಗ ಅದನ್ನ ನಾವು ಸೈಡ್ಗೆ ಇಡ್ಬೋದು, ಯಾಕೆಂದ್ರೆ ಎಲ್ಲರೂ ಕೂಡ ಮೆಚೂರ್ ಆಗಿದ್ದಾರೆ. ಯಡಿಯೂರಪ್ಪ ಅವರನ್ನ ಪ್ರಶ್ನಾತೀತ ನಾಯಕರಾಗಿ ಬೆಳೆದಿದ್ದಾರೆ. shobha karandlaje ಕೂಡ ಒಂದ್ ಹೆಜ್ಜೆ ಮುಂದೆ ಹೋಗಿದ್ದಾರೆ. ಆದ್ರೆ ಈಶ್ವರಪ್ಪ ಅಂತ ನಾಯಕರು ಅದನ್ನ ನೇರವಾಗಿ ಈ ರೀತಿ ಪ್ರಶ್ನೆ ಮಾಡುವಂತದ್ದು ಸಾರ್ವಜನಿಕ ಬದುಕಿನಲ್ಲಿ ಒಂದು ಆ, ಕಪ್ಪು ಚುಕ್ಕಿಯಾಗಿ ಉಳಿಯುತ್ತೆ. ಇದಕ್ಕೆ ಯಡಿಯೂರಪ್ಪನವರು ಯಾವ ರೀತಿ ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಸ್ನೇಹಿತರೆ, ಒಟ್ಟಾರೆ ಬಿಜೆಪಿನಲ್ಲಿರುವಂತಹ ಈ ತಲ್ಲಣ ತಳಮಳ ಸದ್ಯಕ್ಕೆ ಶಮನ ಆಗುವಂತಹ ಸಾಧ್ಯತೆ ಕಡಿಮೆ ಇದೆ. ಒಂದು ಕಡೆ ಈಶ್ವರಪ್ಪ ಅವರನ್ನ ಶಮನ ಸಿಟ್ಟನ್ನ ಶಮನ ಮಾಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಅವರ ಮಗನಿಗೆ ಟಿಕೆಟ್ ಅನ್ನು ಕೊಡಬೇಕು. ಒಂದು ಇಲ್ಲ ಅಂತಾದ್ರೆ ಈಶ್ವರಪ್ಪ ಅವರ ಅಖಾಡಕ್ಕೆ ಇಳಿತಾರೆ, ಶಿವಮೊಗ್ಗದಿಂದ ಸ್ಪರ್ಧೆ ಮಾಡ್ತಾರೆ, ಅದು ಬಿ ವೈ ರಾಘವೇಂದ್ರ ಅವರಿಗೆ ಪೆಟ್ಟು ಕೊಡುತ್ತೆ. ಹೀಗಾಗಿ ಅತ್ಯಂತ ಸೂಕ್ಷ್ಮ ಮನಸ್ಥಿತಿಯಿಂದ ಯಡಿಯೂರಪ್ಪನವರು ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಅದು ಯಾವ ರೀತಿ ಅನ್ನೋದನ್ನ ಕಾದ್ ನೋಡೋಣ. ಧನ್ಯವಾದಗಳು.